ನೆಲ ಮಂಗಲದಲ್ಲಿ ಸ್ಟ್ಯಾಂಪ್ ದಂಧೆ ಸರ್ಕಾರದ ಕಣ್ಣಿಗೆ ಮಣ್ಣೆರಚಿದ ನಕಲಿಗಳ ಜಾಲ ರಾಜ್ಯದಲ್ಲಿ ಈಗ ನಕಲಿ ಇ ಸ್ಟಾಂಪ್ ಪೇಪರ್ಗಳ ದಂಧೆ ಹೆಮ್ಮರವಾಗಿ ಬೆಳೆಯುತ್ತಿದ್ದು ಸರ್ಕಾರದ ಖಜಾನೆಗೆ ಕೋಟಿ ಕೋಟಿ ಲಗ್ಗೆ ಹಾಕಲಾಗ್ತಾ ಇದೆ ಇಂತಹದ್ದೇ ಒಂದು ಬೃಹತ್ ಹಗರಣ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನಲ್ಲಿ ಬಯಲಾಗದು ಅಧಿಕಾರಿಗಳ ಮೌನ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ ಸಹಕಾರ ಸಂಘದಲ್ಲೇ ಅಕ್ರಮದ ಬೇರು ಮನವಿ ಮಾಡ್ತೀನಿ ದಯವಿಟ್ಟು ಈ ತರ ಈ ಸ್ಟಾಂಪ್ ಯಾರಾದ್ರೂ ಆಗನ ಮಾಡೋರೆ ಅದು ಒಂದು ಸೊಸೈಟಿಗೋಸ್ಕರ ಎಂ ಪಿ ಸಿ ಎಸ್ ಇರ್ಬೋದು ವಿ ಎಸ್ ಎಸ್ ಇರ್ಬೋದು ಯಾಕ ಯಾಕಂದ್ರೆ ವಿ ಎಸ್ ಎಸ್ ಎನ್ ಕಳಗಾಟ ಈಗ ಕೈಕೊಟ್ಟು ಕೇಸ್ ಇದೆ ಕೇಸ್ ನಾನೇ ಹಾಕಿದ್ದೀನಿ ಎಂಪಿಸಿಎಸ್ ಪಿ ಸಿ ಮಾಡವೆ ಅಂತ ಚೈನ ಅಧಿಕಾರಿಗಳು ಸಿಡಿ ಹೋಗ್ಬಿಟ್ಟು ಏ ತನಿಖೆ ಮಾಡಿ ಇವ್ರು ಫ್ರಾಡ್ ಅಂತ ನಮ್ಗೆ ಒಂದು ಲೆಟರ್ ಕೊಟ್ಟು ಮಾರೆ ಕೂಡಲೇ ಅಲ್ಲಿಂದ ಸೆಕ್ರೆಟರಿ ಮತ್ತೆ ಅಧ್ಯಕ್ಷನ ನೀವು ಕಿತ್ತಾಕ್ಬೇಕು ನೀವು ಕಿತ್ತಾಕ್ಲಿ ಮತ್ತೆ ಇದ್ದ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಅಧಿಕಾರಿಗಳು ಮುಂದಿನ ನಾನು ಇಲ್ಲಿ ಸಾವಿರಾರು ಜನ ಕರ್ಕೊಂಡಿಲ್ಲ ಅಂದ್ರೆ ಪ್ರತಿಭಟನೆ ಮಾಡ್ತೀನಿ ಇದು ನನಗೊಬ್ಬಂಗೇ ಆಗಿಲ್ಲ ಸುಮಾಜ್ ಈ ತರ ಅನ್ನೇ ಆಗಿದೆ ನಾನು ಹದಿನೈದು ಹದಿನೈದು ವರ್ಷ ಮಾಡ್ಬಿಟ್ಟು ನಾನು ನಿಪ್ಪೋಣ ಈ ತರ ಪೋಜರಿಗೆ ನೀವು ಅನುಕೂಲ ಮಾಡ್ಕೊತೀರಿ ಅಂತ ತಹಸೀಲ್ದಾರ್ ಸೇ ತಹಸೀಲ್ದಾರ್ ಇದೇ ಡಿ ಮೇಡಮ್ ಫುಡ್ ಆಫೀಸರ್ ಎಲ್ಲ ಸೇರಿ ನೀವು ಡಾಕ್ಯುಮೆಂಟ್ ಪರಿಶೀಲನೆ ಮಾಡೋದೇ ಈ ತರ ಮಾಡ್ತೀವಿ ಅಂದ್ರೆ ಇನ್ನೇನು ಇದ್ರೆ ಕಾನೂನು ಐತೆ ಇಲ್ಲಿ ನಮ್ಮ ಸರ್ಕಾರದಲ್ಲಿ ಸರ್ಕಾರ ಹೇಳ್ತೇವೆ ನಾವು ನಿಹಿತ ಮಾಡ್ತೀವಿ ಅಂತ ಇದು ನಿಹಿತ ಮಾಡಕ್ ನಮ್ಗೆ ಆಗಲಿಲ್ಲವಲ್ಲ ಇಪ್ಪತ್ ಮೂವ ಮೂರು ವರ್ಷ ನಾನು ತನಿಖೆ ಮಾಡೋದಕ್ಕೆ ನಾನು ಅಜ್ಜಿ ಯಾಕಂದ್ರೆ ಫೈಲೇ ಇಲ್ಲ ಇಲ್ಲಿ ಕೇಳ್ರೆ ರಾಜಕೀಯ ಒತ್ತಾರ ರಾಜಕೀಯ ಒಟ್ಟದ ರಾಜಕೀಯದಲ್ಲಿ ಇದ್ತೀಯ ನೀವು ಹೇಳಿ ಅಟ್ಲೀಸ್ಟ್ ಒಂದು ನನಗೆ ಹದ್ನೈದು ವರ್ಷ ಮಾಡಿ ನೀವು ಒಂದು ಸಪೋರ್ಟ್ ಮಾಡಲಿ ಅಧಿಕಾರಿಗಳು ಇಂಥ ಪೋಜಿ ಲಕ್ಷಾಂತ ರೂಪಾಯಿ ತಗೊಂಡಿ ಅವ್ರಿಗೆ ಹೆಲ್ಪ್ ಮಾಡ್ತೀರಾ ನಿಮಗೆ ಫ್ರಾಡ್ ಅಂತ ಅಜ್ಜಿ ಕೊಟ್ಟವ್ರೆ ಅದನ್ನ ಪೊಲೀಸ್ ಮಾಡ್ಬಿಟ್ಟು ದಯವಿಟ್ಟು ಜಿಲ್ಲಾಧಿಕಾರಿಗಳು ಕೂಡಲೇ ಎಂ ಪಿ ಸಿ ಎಸ್ ಆ ಸಂಘದ ಸಂಕೇತ ಅಧ್ಯಕ್ಷ ನೀವು ರದ್ದು ಮಾಡಬೇಕು ನಾನು ಇದು ಕೂಡಲೇ ನಾನು ಮನವಿ ಮಾಡ್ತಾ ಇದ್ದೀನಿ ಸರಿ ಈಗ ಮಾಡ್ಸಿದ್ರಿ ಅವ್ರ ಆಫೀಸಲ್ಲೇ ಎಂ ಪಿ ಸಿ ಎಸ್ ಅಲ್ಲಿ ಅವ್ರ ಧಕ್ಕೆ ತಗೊಂಡ್ಬಂದಿ ಈ ಸ್ಟ್ಯಾಂಪ್ ಯಾರು ಕೊಟ್ಟಾರ ಅವ್ರ ಅಂಗಡಿ ಅಂತ ತನಿಖೆ ಮಾಡಿ ಖುದ್ದಾಗ ಅವ್ರ ಆಫೀಸ್ಗೆ ಹೋಗ್ಬಿಟ್ಟು ಅವ್ರು ತಗೊಂಡಿ ಈ ಕಾಪಿ ಅವ್ರ ಅವತ್ತ ಕಾಪಿ ಇಲ್ಲ ಇದು ಹೋಜಿ ಅಂತ ಒಪ್ಕೊಂಡು ಸಿಡಿಒನೆ ನಮ್ಗೆ ವರದಿ ಕೊಟ್ಟವ್ರೆ ಅದ್ ಕೊಟ್ಟಿದ್ದೀನಿ ಏರ್ ಏನ್ ಹೇಳ್ತಾ ಇದು ನಂಬರ್ ಅಲ್ಲ ಇದು ಡಿ ಸಿ ಆಫೀಸ್ ಬರೋದು ಅಲ್ಲಿ ಹೋಗಿ ನೀವು ವರ್ಜಿ ಕೊಟ್ಟು ಮುಂದೆ ಕ್ರಮ ತಗೋಲಿ ಅಂತ ಹೇಳ್ತಾ ದಯವಿಟ್ಟು ಬಂದಿದ್ದೀನಿ ಈ ಸೈಬರ್ ಸಿಕ್ಕಿದ್ರೆ ಬೇರೆ ಸಿಕ್ಕಿದಾರೆ ಅವ್ರು ರಚಿ ಕೊಟ್ಟಿದ್ವಿ ಕೂಡಲೇ ಇದನ್ನ ಕ್ರಮ ತಗೊಂಡು ಜಿಲ್ಲಾ ಅಧಿಕಾರಿ ಆಗ್ಲಿ ಬೇರೆ ಆಗ್ಲಿ ನನಗೆ ನ್ಯಾಯವು ನ್ಯಾಯ ನನಗೆ ಬೇಕು ಈ ರುಬ್ಬಿ ಮೇಲೆ ಕ್ರಮ ತಗೊಂಡು ಕೂಡಲೇ ಅವರನ್ನ ಅಧಿಕಾರದಿಂದ ಸರ್ ಈ ಸ್ಟಾಂಪ್ ಇದೆಯಲ್ಲ ಇದಕ್ಕೂ ಮುಂಚೆ ಯಾರ ಅದು ಜನರೇಟ್ ಆಗಿತ್ತು ಇಲ್ಲ ಸರ್ ಈ ಸ್ಟ್ಯಾಂಪ್ ಅವತ್ತಿನ ಯಾರು ಜನರೇಟರ್ ಇಲ್ಲ ಟೆಂಪರಿ ಇತ್ತು ಟೆಂಪರಿ ಡಿಪೋ ನಂಬರ್ ಇದು ಬರ್ತಾ ಇತ್ತು ನಡೆಯಿತು ನಡೀತಾ ಇತ್ತು ನಾನೇ ಮಾಡ್ತಿದ್ದೆ ಅದೇ ವರ್ಷದಿಂದನು ನಾನೇ ಇದನ್ನ ಕಾಲು ಮಾಡಿಸ್ತೇನೆ ಸುಮ್ನೆ ಯಾಕೆ ಹದಿನೈದು ವರ್ಷದಿಂದ ತಪ್ಪೇ ಇತ್ತಲ್ಲ ರೀ ಮಾಸ್ ನಾನು ಮಾಡಿದ ಟೈಮಲ್ಲಿ ನನಗೆ ಸಿಗ್ಬಾರ್ದು ಅಂತ ಹೇಳ್ಬಿಟ್ಟು ಎರಡು ಸಮಸ್ತೇ ಇಬ್ರು ಬೋಗಸ್ ಮಾಡಿದ್ರೆ ಒಬ್ಬರಲ್ಲ ಎರಡು ಸಮಯದ್ದು ಬೋಗಸ್ ಮಾಡೋದು ಅದನ್ನ ಸ್ವಲ್ಪ ತತ್ತಿನ ದಾಖಲೆ ದಾಖಲೆ ಸಮೇತ ಆಚೆನೇ ಬಿಡ್ತೀನಿ ವಿ ಎಸ್ ಎಸ್ ಇದಕ್ಕೆ ಭೋಗಸ್ ಮಾಡಿದೆ ದಾಖಲೆ ನಾನು ಲಿಕ್ಕಿದ್ದೀನಿ ಅದು ಕೇಸ್ ಇದೆ ಇದ್ ಮಾತಾಡ್ತೀನಿ ಅದ್ರದ್ದು ಆಚೆ ಬಿಡ್ತೀನಿ ಈ ಕೂಡಲೇ ಏನು ತೆಳಿಗೆ ಮಾಡ್ತೀನಿ ಎಂ ಪಿ ಎಂ ಪಿ ಸಿ ಅದನ್ನ ಕೂಡ ಕ್ರಮ ತಂಗ್ ಅಧಿಕಾರಿಗಳು ಅವ್ರಿಬ್ರು ಕೆಲ್ಸನ ವಜಾ ಪಡಬೇಕು నా ఇం బిల్ మనీ ఆనందంతా మాజీ దాని సదస్ బైన్ హిందే ನೆಲಮಂಗಲ ತಾಲೂಕಿನ ಹಸಿರುವಳ್ಳಿ ಶಾಖೆಯ ಕಳಲುಘಟ್ಟ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ಅಕ್ರಮದ ಹುತ್ತ ಬೆಳೆದಿದೆ ಸರ್ಕಾರಿ ಯೋಜನೆಗಳ ಲಾಭ ಪಡೆಯಲು ಅಧಿಕೃತ ಸ್ಟ್ಯಾಂಪ್ ಪೇಪರ್ಗಳ ಬದಲಾಗಿ ನಕಲಿ ಈ ಸ್ಟಾಂಪ್ಗಳನ್ನು ಸೃಷ್ಟಿಸಿ ಬಳಸಲಾಗ್ತಾ ಇದೆ ರೈತರ ಮತ್ತು ಸಾಮಾನ್ಯ ಜನರ ಹಿತ ಕಾಯಬೇಕಾದ ಸಂಘದಲ್ಲಿ ಇಂತಹ ವ್ಯವಸ್ಥಿತ ದಂಧೆ ನಡೆಯುತ್ತಿರುವುದು ಆತಂಕಕಾರಿ ಸಂಗತಿಯಾಗಿದೆ ಪಡಿತರ ಅಂಗಡಿ ಪಡೆಯಲು ನಕಲಿ ಅಸ್ತ್ರ ಈ ಹಗರಣದ ಕರಾಳ ಮುಖ ಬಯಲಾಗಿರುವುದು ಆಹಾರ ಇಲಾಖೆಯಲ್ಲಿ ಪಡಿತರ ಅಂಗಡಿಗಳ ಪರವಾನಗಿ ಪಡೆಯಲು ಕಟ್ಟುನಿಟ್ಟಿನ ನಿಯಮಗಳಿದ್ರು ನಕಲಿ ಈ ಸ್ಟಾಂಪ್ ಪೇಪರ್ಗಳನ್ನು ನೀಡಿ ರಾಜಾರೋಷವಾಗಿ ಪರವಾನಗಿ ಗಿಟ್ಟಿಸಿಕೊಳ್ಳಲಾಗಿದೆ ಅಕ್ರಮವಾಗಿ ಪಡಿತರ ಅಂಗಡಿ ಪಡೆದಿರುವ ನಕಲಿ ವ್ಯಕ್ತಿಗಳು ಸರ್ಕಾರದ ಸವಲತ್ತುಗಳನ್ನು ಲೂಟಿ ಮಾಡುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ ಅಧಿಕಾರಿಗಳ ಮೀನಾಮೇಷ ದೂರುದಾರರ ಆಕ್ರೋಶ ಈ ಇಡೀ ಅಕ್ರಮದ ಬಗ್ಗೆ ಜಿ ಆನಂದ್ ಎಂಬುವರು ದಾಖಲೆ ಸಮೇತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ ಅಕ್ರಮ ನಡೆದಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದ್ದರೂ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿದ್ದಾರೆ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆಯೇ ಎಂಬ ಅನುಮಾನ ಮೂಡಿದೆ ಆ ಇವತ್ತಿನ ದಿನ ಏನೋ ನಾವು ಸೂಕ್ತವಾದಂತ ವಿಚಾರದಲ್ಲಿ ಈಗ ಕಳೆದ ಮೂರು ವರ್ಷ ಆಯ್ತಾ ಬಂತು ಈ ಒಂದು ವಿಚಾರ ಏನಪ್ಪಾ ಅಂತಂದ್ರೆ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಬೆಲೆ ಆ ಅಂಗಡಿಯ ವಿಚಾರವಾಗಿ ಅಂದ್ರೆ ಇದು ಹಸರುಹಳ್ಳಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವಾಗಿ ಕಳೆದ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಆದಂತ ಒಂದು ಆ ಏನೋ ಹೋವ್ಯವಾರ ಅಂತಾನೆ ಹೇಳ್ಬೋದು ಅಥವಾ ಸಂಬಂಧಪಟ್ಟಿರ್ತಕ್ಕಂತ ದಾಖಲಾತಿಗಳನ್ನ ಫೋರ್ಜರಿ ಮಾಡಿ ನೋಡಿ ಈಗ ಕೇಂದ್ರ ಸರ್ಕಾರ ಆಗಿರ್ಬೋದು ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳು ಮಾನ್ಯ ಜುಡಿಕಲ್ ಸಿಸ್ಟಮ್ ಅಲ್ಲಿ ಕರ್ನಾಟಕದ ಒಂದು ಗವರ್ನಮೆಂಟ್ ಅಂಡರ್ ನಲ್ಲಿ ಇರ್ತಕ್ಕಂತ ಈ ಒಂದು ಈ ಸ್ಟಾಂಪ್ ನ ವ್ಯವಹಾರಗಳು ಯಾವ ರೀತಿ ಮಾಡಿದ್ದಾರೆ ಅಂತಂತಂದ್ರೆ ಎಂತ ಒಂದು ಒದ ಹೋಗಿ ಕೂಡ ಇದನ್ನು ಕೊಟ್ರೆ ಇದು ಸಂಪೂರ್ಣವಾಗಿ ಏನಾಗಿದೆ ಅಪಭ್ರಂಶ ಹೊಂದಿರತಕ್ಕಂತ ಒಂದು ಪೇಪರ್ ಇಲ್ಲಿಗಲ್ ಪೇಪರ್ ಅಂತಂತಂದ್ಬಿಟ್ಟು ಎಂತವರು ಕೂಡ ಹೇಳ್ತಾರೆ ಈಗ ಎರಡ್ ಸಾವಿರದ ಇಪ್ಪತ್ ಮೂರರಿಂದ ನಾವು ಏನ್ ಮಾಡ್ತಾ ಇದೀವಿ ನಿರಂತರವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ಅಧಿಕಾರಿಗಳಿಗೆ ವಿಶೇಷವಾಗಿ ಖುದ್ದಾಗ ಹೋಗಿ ಇದನ್ನ ನೀವು ಸರಿಯಾದ ಕ್ರಮ ಕೈಗೊಳ್ಳದೇನೆ ಈ ತರ ನೀವು ಅವ್ಯವಹಾರಿಕವಾಗಿ ಯಾರೋ ಒಬ್ರು ತಮ್ಮ ಕೆಳವರ್ಗದ ಅಧಿಕಾರಿಗಳು ನೀಡಿರ್ತಕ್ಕಂಥ ವರದಿಗಳನ್ನ ನೀವು ಸಿಗ್ನೇಚರ್ ಮಾಡಿ ತಹಸೀಲ್ದಾರ್ಗಳಾಗಿರ್ಬೋದು ಸಂಬಂಧಪಟ್ಟಿರ್ತಕ್ಕಂಥ ಈ ಏನೋ ಈ ಲೈಸೆನ್ಸ್ ಅನ್ನ ನೀಡ್ತಕ್ಕಂತ ಅಧಿಕಾರಿಗಳು ಆಗಿರ್ಬೋದು ಇವರು ಏಕಾಏಕಿ ನೋಡ್ದೇನೆ ವಿವರಗಳನ್ನ ಪರಿಶೀಲನೆ ಮಾಡ್ದೆ ಇವರು ಸಹಿಗಳನ್ನ ಹಾಕ್ತಾರೆ ಆದೇಶವನ್ನ ನೀಡ್ತಾರೆ ಅಂತಂತಂದ್ರೆ ಎಂತ ಅವೈಜ್ಞಾನಿಕ ಹೋಗಿದೆ ಅಧಿಕಾರ ಅಧಿಕಾರಿಗಳ ಒಂದು ಜ್ಞಾನ ಎಲ್ಲೋಗಿದೆ ಯಾವುದು ಅಲ್ಲ ಪ್ರಮುಖವಾಗಿರ್ತಕ್ಕಂಥದ್ದು ಸರ್ಕಾರಗಳು ನೀಡ್ತಕ್ಕಂತ ಒಂದು ಈ ಸ್ಟ್ಯಾಂಪ್ಗಳು ಅದನ್ನ ಸಂಬಂಧಪಟ್ಟಿರೋ ಇಲಾಖೆಗಳು ಅವ್ರವ್ರಲ್ಲೇನೆ ಬಂದ್ ಕೂತಿದೆ ಇದು ಸಂಬಂಧಪಟ್ಟಿರೋ ಇಲಾಖೆಗಳು ನೀವು ಇದ್ರ ಬಗ್ಗೆ ಆದೇಶವನ್ನ ವೀಕ್ಷಣೆ ಮಾಡಿ ನಾವು ಪರಿಶೀಲಿಸತಕ್ಕಂತ ದಾಖಲಾತಿಗಳನ್ನ ನೀವು ದೃಢೀಕೃತಗೊಳಿಸಿರ್ತಕ್ಕಂಥದ್ದು ಮತ್ತೆ ಏನೇನಾಗಿದೆ ಅದರ ಎಲ್ಲ ವಿಚಾರಗಳನ್ನ ಆ ಸಂಬಂಧಪಟ್ಟಿರ್ತಕ್ಕಂಥ ಯಾರು ಈ ಏನು ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿಗಳನ್ನ ನಡೆಸ್ತಾ ಇದಾರೆ ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ನೀಡಿದ್ರು ಕೂಡ ಯಾವ ವರದಿಯನ್ನು ಕೂಡ ಮಾಡ್ತಾ ಇಲ್ಲ ಅದಕ್ಕೆ ಇದು ಕಡೆ ಖಂಡಿತವಾಗಿ ಕೊನೆಯ ಒಂದು ಮನವಿ ನಾವು ಮನ್ಯ ಜಿಲ್ಲಾಧಿಕಾರಿಗಳಿಗೆ ನೀಡಬೇಕಾಗಿರ್ತಕ್ಕಂಥ ಸಂದರ್ಭ ಆ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಯಾವುದೋ ಒಂದು ತುರ್ತು ಕೆಲಸದ ಮೇರೆಗೆ ಹೊರ್ಗಡೆ ಹೋಗಿರೋದ್ರಿಂದ ಮಾನ್ಯ ಐ ಡಿ ಸಿ ಅವರಿಗೆ ನಾವು ನೀಡಿದಿವಿ ಮೇಡಮ್ ಅವರು ಕೂಡ ಇದ್ರ ಬಗ್ಗೆ ಸೂಕ್ತವಾದಂತಹ ಕಠಿಣ ಕ್ರಮ ಕೈಗೊಳ್ತೀನಿ ಅಂತ ಹೇಳಿ ನಮಗೆ ಒಂದು ಮಾತನ್ನ ನೀಡಿದ್ದಾರೆ ಆ ಒಂದು ಸಂದರ್ಭದಲ್ಲಿ ನಾನು ಮಾಧ್ಯಮ ಮಿತ್ರರಲ್ಲೂ ಕೇಳ್ಕೊತಾ ಇದ್ದೀನಿ ನೋಡಿ ಇವೇನಿದೆ ನಾವೇನು ಒಂದು ಹೈಲೈಟ್ ಹಾಕಿ ಮಾಡಿರ್ತಕ್ಕಂಥದ್ದು ಇದು ಸಂಪೂರ್ಣವಾಗಿ ಫೋರ್ಸರಿ ಮಾಡಿರೋದು ಇದು ಹಲವಾರು ಇಲಾಖೆಗಳಿಗೆ ನಾವು ತಲುಪಿಸಿದೀವಿ ಅವರು ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೌದು ಇದು ತಪ್ಪಾಗಿದೆ ಅಂತಂದ್ರೂ ಕೂಡ ಈ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿ ಅವರಿಗೆ ಆದಂತ ಇದುವರೆಗೂ ನೋಟಿಸ್ ಅನ್ನ ಇಶ್ಯೂ ಮಾಡಿಲ್ಲ ಯಾಕೆ ಮಾಡಿಲ್ಲ ಯಾಕೆ ಮಾಡ್ತಾ ಇಲ್ಲ ಇವರು ನಾವು ಅದನ್ನ ಕೇಳಿದೀವಿ ಇವತ್ತಿನ ದಿನ ಅವರು ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಇದೇ ಕಚೇರಿ ಮುಂದೆ ಬಂದು ಇಲ್ಲೇ ಅಹೋರಾತ್ರಿ ಸತ್ಯಾಗ್ರಹವನ್ನ ನಾವು ಸ್ಟಾರ್ಟ್ ಮಾಡ್ತೇವೆ ಸರ್ ಈಗ ಕಳೆದ ಒಂದು ಹದಿನೈದು ವರ್ಷದಿಂದ ಪ್ರಾಮಾಣಿಕತೆಯಲ್ಲಿ ಒಬ್ಬ ವ್ಯಕ್ತಿ ಅಗ್ಲು ರಾತ್ರಿ ತನ್ನ ಕೈಲಾದ ಸೇವೆಯನ್ನ ತಾವು ಮಾಡ್ಕೊಂಡ್ ಬರ್ತಿರ್ತಾರೆ ಒಂದು ಲೀಗಲ್ ಆಗಿ ಒಂದು ಪ್ರೋಟೋಕಾಲ್ ಅಲ್ಲಿ ನಾವು ಮಾಡ್ಕೋಬೇಕು ಇದನ್ನ ರೀಕಾಲ್ ಮಾಡಿ ದಾಖಲಾತಿಗಳನ್ನ ಒದಗಿಸ್ಬಿಟ್ಟು ನಾವ್ ಇದನ್ನ ಮುಂದುವರ್ಸ್ಬೇಕು ಅಂತ ಹೇಳೋ ಸಂದರ್ಭದಲ್ಲಿ ಅಂತವ್ರಿಗೆ ಇದು ಸಿಗಬಾರ್ದು ನಾವೇನಾದ್ರೂ ಮಾಡಿ ರಾತ್ರೋರಾತ್ರಿ ಅದನ್ನ ನಾವು ಪಡ್ಕೋಬೇಕು ಅನ್ನೋ ಒಂದು ಕಿಚ್ಚಿಂದ ಒಂದು ಉಚಿತನದಿಂದ ಯಾವ್ದೋ ಒಂದು ಫೋರ್ ಟ್ವೆಂಟಿ ಪೇಪರ್ ಗಳನ್ನ ಸೃಷ್ಟಿ ಮಾಡಿ ದಾಖಲಾತಿಗಳನ್ನ ಇಲ್ದೇ ಇದ್ರು ಅಲ್ಲಿ ಅಧಿಕೃತವಾಗಿ ಜಾಗ ಸಿದ್ಧತೆ ಇಲ್ದೇ ಇದ್ರು ನಾವೆಲ್ಲದಕ್ಕೂ ಸಿದ್ಧವಾಗಿದ್ದೀವಿ ಅಂತ ಹೇಳಿ ರಾತ್ರೋರಾತ್ರಿ ಮಾಡಿಸ್ಕೊಂಡಿರ್ತಕ್ಕಂಥ ಒಂದು ಆದೇಶ ಇದನ್ನ ಧಿಕ್ಕರಿಸ್ತಾ ಇದೀವಿ ನಾವು ಪ್ರಾಮಾಣಿಕತೆಗೆ ಎಲ್ಲೋದ್ರು ಬೆಲೆನೇ ಇಲ್ವಾ ಇಲ್ಲಿ ಹಾಕಿಕಂತ ಅನ್ಯಾಯ ಯಾರು ತಡೆಗಟ್ಟಲಿಕ್ಕೆ ಮುಂದೆನೆ ಬರ್ತಾ ಇಲ್ವಾ ಇದ್ರ ಉದ್ದೇಶ ಏನಿದೆ ಅವ್ರದ್ದು ರಾಜಕೀಯ ಹೌದು ಮಾಡಿ ರಾಜಕೀಯ ಇಂಥದ್ರಲ್ಲೆಲ್ಲ ಆಹಾರ ಕೊಡೋದ್ರಲ್ಲೇ ಈಲಾಖೆಗಳಲ್ಲೆಲ್ಲ ರಾಜಕೀಯ ಮಾಡಬಾರ್ದು ಯಾಕೆ ಇದು ಸಾರ್ವಜನಿಕ ರಸ್ತೆ ಇದು ಎಲ್ಲೋ ಇದ್ದಿದ್ದನ್ನ ಒಂದು ಬೆಲೆ ಅಂಗಡಿಯನ್ನ ಇಲ್ಲಿ ಐದು ಆರು ಕಿಲೋಮೀಟರ್ ಮುಂದಕ್ಕೆ ತಗೊಂಡೋಗ್ಬಿಟ್ರೆ ಯಾರಿಗೆ ಇವತ್ತಿನ ದಿನ ಸರಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಗಳ ವ್ಯವಸ್ಥೆ ಇಲ್ಲ ಗಾಡಿಗಳಿಗೆ ಎಮರ್ಜೆನ್ಸಿ ಪೆಟ್ರೋಲ್ ಇಕ್ಕಟ್ಟಲ್ಲಿರೋ ಪ್ರದೇಶದಲ್ಲಿ ಈ ತರ ಏಕಾಏಕಿ ಒಂದು ನ್ಯಾಯಬೆಲೆ ಅಂಗಡಿನ ಸ್ಥಳಾಂತರಗೊಳಿಸೋದು ಆ ದಾಖಲಾತಿಗಳ ಸರಿಯಾಗಿ ಇಲ್ದಿರೋರಿಗೆ ಇವರು ಆದೇಶವನ್ನ ನೀಡತಕ್ಕಂಥದ್ದು ಮಟ್ಟಕ್ಕೆ ಸರಿ ಸಚಿವರು ನಮ್ಮ ಕ್ಷೇತ್ರ ಆಹಾರ ಇಲಾಖೆ ಮಾನ್ಯ ಸಚಿವರಿಗೂ ಕೂಡ ನಾವು ಕಳೆದ ಒಂದೂವರೆ ವರ್ಷದಿಂದ ಹೋಗಿ ಮನವಿ ಮಾಡಿದ್ವಿ ಅವರು ಇವರಿಗೆ ಸಂಬಂಧಪಟ್ಟ ಇಲಾಖೆಗೆ ಪತ್ರವನ್ನು ಕಳ್ಸಿದ್ದಾರೆ ಆತರ ಏನಾರ ಆಗಿದ್ಯಾ ಆ ಸಂದರ್ಭ ಇಲ್ಲಿ ಯಾರು ಅದು ಆಗಿದೆ ಸರ್ ಹಲವಾರು ಜನ ಹಲವಾರು ರೀತಿ ಒತ್ತಡಗಳನ್ನ ನೀಡಿದ್ದಾರೆ ಏನಿದು ಒಂದ್ ಬೆಲೆ ಅಂಗಡಿ ವಿಚಾರ ತಾನೆ ಆದ್ರೆ ಅಲ್ಲಿ ಸಾವಿರಾರು ಜನಕ್ಕೆ ಸಿಗ್ಬೇಕಾಗಿರತಕ್ಕಂಥ ಆಹಾರ ಸರಿಯಾದ ಸಮಯಕ್ಕೆ ಈಗ ಹಳ್ಳಿ ಪ್ರದೇಶದಲ್ಲಿ ಸರ್ವರ್ ಇಲ್ಲ ಸರ್ವರ್ ಇಲ್ಲ ಅಂತೇಳಿ ಗಟ್ಲೆ ಏನ್ ಮಾಡ್ತಾರೆ ಮುದ್ದೆಕ್ ಹಾಕ್ತಾರೆ ಮತ್ತೆ ಒಂದು ಎರಡು ಶೆಡ್ಯೂಲ್ಡ್ ನಲ್ಲಿ ಅವ್ರೇನಾದ್ರು ಎಬ್ಬೆಟ್ ಅನ್ನ ಒತ್ತಿ ಓಟಿ ಪಿ ನ ಕೊಡ್ದೆ ಏನಾದ್ರು ಆಯ್ತು ಅಂತಂದ್ರೆ ಇವತ್ತಿನ ದಿನ ಕಾಡೆ ಬ್ಲಾಕ್ ಆಗ್ತಾ ಇದೆ ಇಂಥ ಸಂದರ್ಭದಲ್ಲಿ ಅಮಾಯಕರಿ ಇವತ್ತು ಬೀದಿಗೆ ಬರ್ತಾ ಇದಾರೆ ಅಮಾಯಕರಿಗೆ ನ್ಯಾಯ ಸಿಗ್ತಾ ಇಲ್ಲ ಸರ್ ಇದು ಏನಿದೆ ಸೂಕ್ತವಾಗಿ ಇಲ್ಲಿ ತನಕ ಎಲ್ಲಾ ತನಿಖೆಗಳು ಎಲ್ಲಾ ಇಲಾಖೆಗಳನ್ನೂ ಮುಗಿದಿದೆ ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರ ಆದೇಶವನ್ನ ಹೊರಡಿಸ್ಬಿಟ್ಟು ಅವ್ರಿಗೆ ಸಂಬಂಧ ಶಿಕ್ಷೆ ಆಗ್ಬೇಕು ಈ ಜುಡಿಕಲ್ ಸಿಸ್ಟಮ್ ಅಲ್ಲಿ ಬರ್ತಕ್ಕಂಥ ಕರ್ನಾಟಕ ಸರ್ಕಾರ ಇದೇನಿದೆ ಗೋರ್ಮೆಂಟ್ ಆಫ್ ಕರ್ನಾಟಕ ಅಂತ ಈ ಸ್ಟಾಂಪಿಂಗ್ ಇದೆ ಇದು ಫೋರ್ ಟ್ವೆಂಟಿ ಫೋರ್ ಝ್ರಿ ಮಾಡಿರ್ತಕ್ಕಂಥವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಇದು ದೊಡ್ಡ ಒಂದು ಅನಾಹುತ ಇದು ಇವತ್ ಇವ್ರು ಮಾಡ್ತಾರೆ ನಾಳೆ ಇವ್ರು ನೋಡ್ಬಿಟ್ಟು ಒಂದ್ ಹತ್ತು ಜನ ಮಾಡ್ತಾರೆ ಹತ್ತು ಜನ ಹೋಗಿ ನೂರ್ ಜನ ಮಾಡ್ತಾರೆ ಎಲ್ಲ ಹೋಗುತ್ತೆ ನಮ್ ಕಾನೂನ್ ಎಲ್ಲ ಹೋಗುತ್ತೆ ಈ ಸ್ಟಾಂಪ್ ಸ್ಟ್ಯಾಂಪ್ ಬೆಲೆ ಏನ್ ಬರುತ್ತೆ ಇವತ್ತು ಯಾವ ಪೇಪರ್ ಮೇಲೆ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ಅವ್ಯವಹಾರಗಳಾಗಿತ್ತು ಈಗ ಮತ್ತೆ ಅದು ರಿಪೀಟ್ ಆಗ್ತಿದೆ ಇಷ್ಟು ಕಂಪ್ಯೂಟರೈಸ್ ಇಷ್ಟು ಡಿಜಿಟಲೈಸೇಷನ್ ಇಷ್ಟು ಗೂಗಲೈಸೇಷನ್ ಆಗಿದ್ರು ಕೂಡ ಮತ್ತೆ ಇದರಲ್ಲಿ ಅವ್ಯವಹಾರಗಳನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಎಷ್ಟು ಮಟ್ಟಕ್ಕೆ ಸರಿ ನಮಗ್ ನ್ಯಾಯ ಬೇಕು ನ್ಯಾಯಯುತವಾಗಿ ಇವರು ಜುಡಿಕಲ್ ಸಿಸ್ಟಮ್ ಅಲ್ಲಿ ಏನ್ ಮಾಡ್ಬೇಕ ಮಾಡ್ಲಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿ ಅಂತೇಳಿ ಇವತ್ತು ಮನವಿ ಮಾಡ್ಕೊಂಡಿದೀವಿ ಮಾಡ್ಲಿಲ್ಲ ನಿರ್ಪಕ್ಷದಲ್ಲಿ ಸತ್ವಾಗ್ಲೇ ಇಟ್ಟಿದೀವಿ ಇದು ಕೊನೆಯ ಅಂತ ಇವ್ರು ಇದ್ರ ಮೇಲೆ ಏನಾದ್ರು ಮಾಡ್ಲಿಲ್ಲ ಒಂದು ಗಡುವು ಒಂದು ವಾರದಿಂದ ಹದಿನೈದು ದಿನ ಗಡುವು ಕೊಡ್ತಾ ಇದ್ದೀವಿ ಆ ಗಡುವಲ್ಲ ಅವ್ರ ಏನಾರು ಆದೇಶ ಹೊಡಿಸ್ಲಿಲ್ಲ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಮುಂದೆ ಏನಾಗುತ್ತೆ ನಾವ್ ಹೇಳಲ್ಲ ಮಾಡಿ ತೋರಿಸ್ತೀವಿ ಸರ್ ಸುನಿಲ್ ಎಂ ಅಂತ ಹೇಳಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ನಕಲಿ ಸ್ಟಾಂಪ್ ಪೇಪರ್ ಹಗರಣವು ಕೇವಲ ಆರ್ಥಿಕ ಅಪರಾಧ ಅಲ್ಲ ಇದು ಸರ್ಕಾರದ ವಿಶ್ವಾಸಾರ್ಹತೆಗೆ ಬಿದ್ದ ಏಟು ಕೂಡಲೇ ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಹಸಿರು ಹಳ್ಳಿಯ ಸಹಕಾರ ಸಂಘದ ಅಧಿಕಾರಿಗಳು ಹಾಗೂ ನಕಲಿ ಪಡಿತರ ಅಂಗಡಿ ಮಾಲೀಕರ ವಿರುದ್ಧ ಕ್ರಿಮಿನಲ್ ಮೊಕದೊಮ್ಮೆ ದಾಖಲಿಸಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ ಒಟ್ನಲ್ಲಿ ನೆಲಮಂಗಲದ ಈ ಹಗರಣದ ತನಿಖೆ ಎಲ್ಲಿಗೆ ಬಂದು ನಿಲ್ತದೆ ಜಿಲ್ಲಾಡಳಿತ ಈ ನಕಲಿ ಜಾಲವನ್ನ ಬೇರು ಸಹಿತ ಕಿತ್ ಎಸೆಯುತ್ತದೆಯೇ ಎಂಬುದನ್ನು ಕಾದು ನೋಡಬೇಕಾಗಿದೆ